ದೇವರು ಬಾಗ್ಲೊಚ್ಕೊಂಡು ಹೋಗಿರ್ತಾರೆ. ಅಂತ ವೈಟಲ್ಲಿ ನೋಡ್ತೀಯ ನೋಡ್ತೀನಿ. ಹುಚ್ಚ ವೆಂಕಟ್ ಥರ ಬರಬೇಡಿ,
ನಿನ್ ತಿರುಗ್ತೀನಿ ನೋಡಕ್ಕಾಗಲ್ಲ.
ಇದೆಲ್ಲ ಹಾಕ್ತೀನಿ. ಹಾಗೆ ನನ್ನ ಪ್ರೀತಿಯಿಂದ ಗೌಡ್ರೆ ಅಂತ ಕರಿತೀನಿ.
Happy birthday to
Happy birthday to you Chinni, ಪರಮಣ್ಣನ birthday. ಹೇಗೆ ಅನಿಸ್ತು?
ನೈಸ್.
ನೈಸ್. ಒಂದೇ ಒಂದು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to the channel. ಇದು ಇವರ ಬರ್ಡೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ನೆನ್ನೆ ಎಲ್ಲಿಗೆ ನಿಂತಿತ್ತು ಅಲ್ಲಿಂದ ಕಂಟಿನ್ಯೂ ಮಾಡ್ತಿದ್ದೀವಿ. ಈಗ ಸಮಯ ಏಳು ಮೂವತ್ತು. ಸೊ ಎಲ್ಲ ಬರ್ಡೇ ದಿನ ಏನು ಮಾಡ್ತಾರೆ?
ಏನ್ ಮಾಡ್ತಾರೆ?
ಮಾರ್ನಿಂಗು ಟೆಂಪಲ್ಗೆ ಹೋಗಿದ್ದು ಫಸ್ಟು ಬರ್ತಾರೆ.
ಹ್ಮ್.
ನಾವೆಲ್ಲ ಮುಗಿಸ್ಕೊಂಡು ಇವಾಗ ಹೋಗ್ತಿದ್ದೀವಿ. ಏನಕ್ಕೆ ಅಂದರೆ ಮಾರ್ನಿಂಗು ಹೋಗೋಕ್ಕಾಗಲಿಲ್ಲ. ಆಫ್ಟರ್ನೂನ್ ಹೋದರೆ ನನ್ನ ಬರ್ಡೇಲಿ ಆಗಿತ್ತಲ್ಲ ಹಂಗಾಗುತ್ತೆ. ಏನಾಗಿತ್ತು? ದೇವರು ಬಾಗ್ಲೊಚ್ಕೊಂಡು ಹೋಗಿರ್ತಾರೆ,
ದೇವರಲ್ಲ, ಪೂಜಾರಿ.
ಪೂಜಾರಿ ಬಾಗ್ಲೊಚ್ಕೊಂಡು ಹೋಗಿರ್ತಾರೆ. ಸೊ ಅದಕ್ಕೆ ಇವಾಗ ಹೋಗ್ತಿದ್ದೀವಿ. ಸೆವೆನ್ ತರ್ಟಿ ಆಗಿದೆ.
ಹ್ಮ್.
ಹೋಗೋಣ ಹೋಗೋಣ.
ನಡೀರಿ. ಯಾವುದು, ಎಲ್ಲಿಗೆ ಹೋಯ್ತಾ ಇರೋದು?
ಗೊತ್ತಿಲ್ಲ,
ಸಬಾಸ್.
ಏನಾದ್ರೆ ಎಲ್ಲಿಗೆ ಅಂತ ಗೊತ್ತಿಲ್ಲ. ನೋಡೋಣ, ಹೋಗಿ ಹೋದ್ರೆ ಎಲ್ಗೋದು ಅಂತ ನಿಮಗೂ ತಿಳಿಸ್ತೀವಿ.
ಹ್ಮ್.
ಓಕೆ, ಬನ್ನಿ ನೀವು ನಮ್ಮ ಜೊತೆ. ಹೇಳಿ ಬನ್ನಿ ಅಂತ.
ಈ ವಿಡಿಯೋನ ಎಡಿಟ್ ಮಾಡಿ ಹಾಕೋಷ್ಟರಲ್ಲಿ ತುಂಬಾ ಟೈಮ್ ಆಗೋಯಿತು. ಫೈನಲಿ ಹಾಕ್ದೆ. ಆ್ಯಂಡ್ ಯಾರ್ಯಾರು ಅವ್ರ ಬರ್ಡೇಗೆ ವಿಶ್ ಮಾಡಿದ್ರಿ ಅವ್ರಿಗೆಲ್ಲ thank you so much. And ಈ ಟೆಂಪಲ್ಗೆ ನಾವು ಹೋಗಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಿದ್ದೋ, ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ಫೈನಲಿ ಇವ್ರ ಬರ್ಡೇಗೆ ಹೋದೋ. ಇದು ಬಂದ್ಬಿಟ್ಟು ಯಲಹಂಕದಲ್ಲಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು. ನನಗೆ ಮತ್ತು ಇವ್ರಿಗೆ ಆಂಜನೇಯ ಅಂದರೆ ತುಂಬಾ ಇಷ್ಟ. ಇನ್ನು ಟೆಂಪಲ್ ಒಳಗಡೆ ಹೋಗ್ತಿದ್ದಂಗೆ ಏನೋ ಒಂಥರ ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು. ಇಲ್ಲಿ ಬಂದ್ಬಿಟ್ಟು ಈ ಟೆಂಪಲಲ್ಲಿ ಸಾಯಿಬಾಬಾ, ಆಂಜನೇಯ ಮತ್ತು ಗಣಪತಿ ಮೂರು ದೇವ್ರುಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇನ್ನು ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಹೊರಟು.
ಅಂದ್ರೆ ಕಣ್ಣು.
ಹೆಂಗ್ ಕಣ್ಣು ನೋಡ್ತಾವ್ರೆ.
ಇನ್ನು ನಮ್ಮ ಅಮ್ಮನ ಕಡೆಯಿಂದ ಅವ್ರಿಗೆ ಕೇಕ್ ಕಟ್ ಮಾಡಿಸು ಅಂದ್ಬಿಟ್ಟು ಅಮೌಂಟ್ ಹಾಕಿದ್ರು. ಬೇಡ ಅಂದರೂ ಕೇಳಲಿಲ್ಲ, ಅವ್ರಿಗೂ ಪ್ರೀತಿ ಇರುತ್ತೆ ಅಲ್ಲ. ಸೊ ಅದಕ್ಕೆ ಆಲ್ರೆಡಿ ನಾನು ಕೇಕ್ ಕಟ್ ಮಾಡಿಸ್ತಿರೋದ್ರಿಂದ ಅದೇ ಅಮೌಂಟಲ್ಲಿ ಇವ್ರಿಗೆ ಗಿಫ್ಟ್ ಕೊಡ್ಸೋದ ನಮ್ಮ ಅಮ್ಮನ ಕಡೆಯಿಂದ ಅಂದ್ಬಿಟ್ಟು ಕರ್ಕೊಂಡು ಹೋದೆ.
ವೈಟಲ್ಲಿ ನೋಡ್ತೀಯ ನೋಡ್ತೀನಿ. ಹ್ಞೂ,
ಯಾವುದು?
ಅದ್ರಲ್ಲಿದೆನಾ?
ಹ್ಮ್.
ಇವ್ರಿಗೆ ಗಿಫ್ಟ್ ಕೊಡಿಸ್ಬಿಟ್ಟು ಹಾಗೆ ಬರುವಾಗ ಕೇಕ್ ತಗೊಬಂದು ಸಿಂಪಲಾಗಿ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ದು. ನೀವು ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ Subscribe ಮಾಡ್ಕೊಳ್ದೇನೆ ನೋಡ್ತಿದ್ದೀರಾ, ಪ್ಲೀಸ್ Subscribe ಮಾಡ್ಕೊಳ್ಳಿ.
ಹುಚ್ಚ ವೆಂಕಟ್ ಥರ ಬರಬೇಡಿ. ಹಾ, ರೀಟೇಕ್, ಹಿಂದಕ್ಕೋಗಿ.
ಹೆಂಗ್ ತಿರುಗ್ತೀನಿ ನೋಡಕ್ಕಲ್ಲ.
ಇದೆಲ್ಲ ಹಾಕ್ತೀನಿ. ಹಾ, ಬನ್ನಿ. ಟನ್ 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 ಟನ್.
ಓಕೆ, ಬಂದೆ ಬಂದೆ ನಾನು ಬಂದೆ ನಾನು ಬಂದೆ.
ಮ್ಯೂಸಿಕ್ ಸಾಕು ಸಾಕು, ತುಂಬ ಬರಬೇಡಿ.
ಹ್ಮ್ ಕಾಣ್ತಾನೆ ಇಲ್ಲ ನಾನು.
ಟನ್ ಟಡಾನ್.
ಸೊ ಇದೇ ಕೇಕು ನಮ್ಮ ಗೌಡ್ರು ಬರ್ಡೇಗೆ. ತಿಂಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ತುಂಬ ಜನ ಅಂದ್ಕೊಳ್ತೀರಾ ಗೌಡ್ರು ಅಂದ ತಕ್ಷಣ ಏನು ಕ್ಯಾಸ್ಟಿಸಮ್ಮ ಅಂತೆಲ್ಲ, ಆ ಥರ ಅಲ್ಲ. ಈಗ ಹಸ್ಬೆಂಡ್ಗೆ ಹೇಗೆ ಯಜಮಾನ್ರೇ ಅಂತ ಕರೀತಾರೆ, ಹಾಗೆ ನಾನು ಪ್ರೀತಿಯಿಂದ ಗೌಡ್ರೆ ಅಂತ ಕರಿತೀನಿ. ಸೊ ಕ್ಯಾಸ್ಟಿಸಮ್ ಎಲ್ಲ ಥಿಂಕ್ ಮಾಡಬೇಡಿ, ಇದು ಪ್ರೀತಿಯಿಂದ ಕರೆಯೋದು.
Do do do.
Happy birthday to me.
Happy birthday to you, happy birthday to you, happy birthday to you Chinni.
Happy birthday to me.
Thank you ಹೇಳು.
ಹೇಳ್ಬೇಕಾ?
ಹ್ಞೂ, ಹೇಳು.
Thank you, thank you so much.
Okay, cake cut ಮಾಡು.
Really?
Ton ಟಡಡಡನ್ ಟನ್. ಪರಮಣ ಪರಮಣ ಪರಮಣ್ಣನ birthday, happy birthday, happy birthday to happy birthday Chinni.
Thank you.
ಹ್ಮ್, ನೂರ್ ಕಾಲ
Hmm emotional
ಸುಖವಾಗಿರು.
ಹ್ಮ್ ಟೈಮ್ ಟೈಮ್ಗೆ ಅಡುಗೆ ಮಾಡಾಕಿದ್ರೆ ಚೆನ್ನಾಗಿರ್ತೀವಿ.
ಆಹಾ, Okay, location shift.
ಹ್ಮ್.
ಹಾ, ಹೇಳ್ರಪ್ಪ, ಹೇಳ್ರು.
ಹೇಳ್ರಿ.
ಫೈನಲಿ ಬರ್ಡೇ ಮುಗೀತು.
ಹೌದು.
ಹೆಂಗನ್ನಿಸ್ತು? ಫಸ್ಟ್ ಆಫ್ ಆಲು ನಮ್ಮ ಅಮ್ಮನ ಕಡೆಯಿಂದ ಗಿಫ್ಟ್ ಬಂದಿದೆ. ಅದ್ರಲ್ಲಿ ಒಂದು ಹಾಕೊಂಡಿದ್ದಾರೆ, ಇನ್ನೊಂದು ನೆಕ್ಸ್ಟ್ ಹಾಕೊಳ್ತಾರೆ.
ಹ್ಮ್.
ಸೊ ಅಮ್ಮ ನೋಡ್ಕೊಬಿಡು, ಗಿಫ್ಟ್ ಕೊಡ್ಸಿದ್ದೀನಿ. ಹೇಗೆ ಅನ್ನಿಸ್ತು?
ನೈಸ್.
ನೈಸ್. ಒಂದೇ ಒಳ್ಳೆ ಇವ್ರನ್ನೇನಾರ ಯಾವ್ದಾರು ರಿಯಾಲಿಟಿ ಶೋಗೆ ಯಾವ್ದು ಕರ್ಕೊಂಡು ಹೋಗ್ಬಿಟ್ರೆ ಮುಗೀತು ಕತೆ ಅವ್ರದ್ದು, ಟಿ ಆರ್ ಪಿ ಡಬರು.
ಅದಕ್ಕೆ ನಮ್ಮಂಥವ್ರನ್ನ ಅದಕ್ಕೆ ನಮ್ಮಂಥವ್ರನ್ನ ಯಾರು ಕರೆಯೋದೇ ಇಲ್ಲ.
ಹ್ಮ್ ಓಕೆ, ಬರ್ಡೇ ಹೆಂಗಿತ್ತು? ಮಾರ್ನಿಂಗು ಟಿಫನ್ ಹೆಂಗಿತ್ತು? ಆಫ್ಟರ್ನೂನು ಬಿರಿಯಾನಿ ಹೆಂಗಿತ್ತು?
ಬಿರಿಯಾನಿ ಸೂಪರ್ ಆಗಿತ್ತು.
ಈಗ ಬರ್ಡೇ ಹೆಂಗಿತ್ತು?
ಬಿರಿಯಾನಿ ಸೂಪರ್ ಆಗಿತ್ತು.
ಚೆನ್ನಾಗಿತ್ತಾ?
ಬೆಳಗ್ಗೆ ಮಾಡಿದ್ರಲ್ಲಿ ಅದೇನೋ ಪಲ್ಯ ಮಾಡಿದ್ರಲ್ಲ, ಇದರಲ್ಲಿ ಪನ್ನೀರ್ ಹಾಕ್ಬಿಟ್ಟು, ಅದು ಚೆನ್ನಾಗಿತ್ತು.
ಹ್ಞೂ ಹಾಂ, panner fry. ಹ್ಞೂ
ಅದು ಚೆನ್ನಾಗಿ ಇಷ್ಟ ಆಯಿತು.
ಹೌದಾ?
ಏನದು ಏನು ಹೆಸರು ಅದಕ್ಕೆ?
Panner fry.
ಅಲ್ಲ, ಏನೋ ಕ್ಯಾಪ್ಸಿಕಮ್ ಎಲ್ಲ ಹಾಕ್ಬಿಟ್ಟು ಮಾಡಿದ್ರಲ್ಲ, ಅದಕ್ಕೆ ಕೇಳಿದೆ ಏನಾದ್ರು ಹೆಸರೈತೇನೋ ಅಂತ.
ಹ್ಞೂ ಪನ್ನೀರ್ capsicum fry ಅಷ್ಟೇ.
ಅದು ಚೆನ್ನಾಗಿತ್ತು ಬೆಳಗ್ಗೆ ಮಾಡಿದ್ರಲ್ಲಿ.
ಹ್ಞೂ ಏನು ಗೊತ್ತಾ ಗೈಸ್, ಇವ್ರಿಗೆ ಡೆಕೋರೇಷನ್ ಎಲ್ಲ ಇಷ್ಟ ಆಗಲ್ಲ. ನಾನು ಹಂಗೂ ಅಲ್ಲಿ ಫ್ಲವರ್ ತಗೊಳ್ಳೋದ ಅದು ಡೆಕೋರ್ ಮಾಡೋಕ್ಕೆ ಅಂದೆ. ಏ ಅದೆಲ್ಲ ಯಾಕೆ ಬೊಮ್ಮ ಅಂದರು.
ನನಗೆ ಅವೆಲ್ಲ ಸೆಲೆಬ್ರೇಷನ್ಸ್ ಎಲ್ಲ ಅಷ್ಟು ಇಷ್ಟ ಆಗಲ್ಲಪ್ಪ, ನಿಜ ಇಷ್ಟ ಆಗಲ್ಲ.
ಹ್ಞೂ ಅದಕ್ಕೆ ಗೈಸ್ ನಾವು ಜಾತ್ರೆ ಥರ ಎಲ್ಲ ಮಾಡಲಿಲ್ಲ. ಸಿಂಪಲಾಗಿ ಕೇಕ್ ಎಲ್ಲ ಕಟಿಂಗ್ ಆಯಿತು, ಟೆಂಪಲ್ಲು ಬಾಸ್ ದರ್ಶನ ಆಯಿತು, ರಿಯಲ್ ಬಾಸು.
ಮೋಸ್ಟ್ಲಿ ಇದು ನಾನು ಏನೊಂದು ನಾಲ್ಕನೇ ಸಲನೋ ಐದನೇ ಸಲನೋ ಇರ್ಬೋದು ಅಷ್ಟೇ ಕೇಕ್ ಕಟ್ ಮಾಡಿರೋದು.
ಹೌದಾ?
ಹಾಂ,
ಒಲಿ ಬಿಡಿ, ನಮ್ಮ ಕ್ಯಾಟಗರಿನೇ ನೀವು, don't worry.
ಅಷ್ಟೇ. ಮುಂಚೆ ರೂಮಲ್ಲಿದ್ದಾಗ ಫ್ರೆಂಡ್ಸು ಡೇಟ್ ಜ್ಞಾಪಕ ಇಟ್ಕೊಂಡು ಕೆಲವರು ಕಟ್ ಮಾಡಿಸೋರು, ರೂಮ್ಮೇಟ್ಸು ಒಂದು ಎರಡು ಮೂರು ಸಲ ಮಾಡಿರ್ಬೋದು.
ಹ್ಞೂ
ಆಫೀಸಲ್ಲಿ ಒಂದು ಎರಡು ಮೂರು ಸಲ ಅದೇ ಮಾಮೂಲಿ ಮೇಲ್ ಬಂದ್ಬಿಡುತ್ತಲ್ಲ ಎಚ್ ಆರ್ಗಳಿಗೆ, ಸೊ ಆ ಥರದಲ್ಲೇ ಒಂದೆರಡು celebration ಆಗಿರ್ಬೋದು ಅಷ್ಟೇ.
ಹ್ಞೂ
ಪರ್ಸ್ನಲಿ ಈ ಥರ ಎಲ್ಲ ಸೆಲೆಬ್ರೇಟ್ ಮಾಡ್ಕೊಳ್ಳೋದೆಲ್ಲ ಏನು ಇಷ್ಟ ಇಲ್ಲಪ್ಪ ನನಗೆ.
ಒಂದು ಟೈಮಲ್ಲಿ ಇತ್ತು ಆ ಕ್ರೇಜ್, ಅಂದರೆ ನಮ್ಗೆ ಬರ್ಡೇ ಕೇಕ್ ಕಟ್ ಮಾಡಬೇಕು ಅಂತ. ಬಟ್ ಬತ್ತಾ ಬತ್ತಾ ಅದೇನು ಅಷ್ಟೊಂದು ಅಲ್ವಾ, ಆ ಮೆಚೂರಿಟಿ ಬಂದಂಗೆ ಬಂದಂಗೆ ಅದೆಲ್ಲ
ಅಲ್ಲ, ನಮ್ದು ಏನಂದ್ರೆ ಹಳ್ಳಿ ಸೈಡೆಲ್ಲ ಈ ಕಾನ್ಸೆಪ್ಟ್ ಇಲ್ವೇ ಇಲ್ಲ. ಬರ್ತಡೇ
ನಮ್ಗೆ ಯಾವ ಬರ್ಡೇನೂ ಇಲ್ಲ, ಏನೂ ಇಲ್ಲ.
ಏನಿದು ನಮ್ಗೆ ಗೊತ್ತೇ ಅಂದರೆ ಬರ್ತಡೇ ಅಂದ್ರೆ ಏನು, ಸ್ಕೂಲಲ್ಲಿ ತಗೊಂಡೋಗಿ ಚಾಕ್ಲೇಟ್ ಕೊಡಬೇಕು, ಇದೇನೋ ಅವತ್ತೊಂದಿನ ಕಲರ್ ಡ್ರೆಸ್ ಹಾಕೋಬೇಕು ಅಷ್ಟೇ ಇದ್ದಿದ್ದು. ಈ ಕೇಕ್ ಕಟ್ ಮಾಡೋದು ಇವೆಲ್ಲ ಆ ಕಡೆ ಕಾನ್ಸೆಪ್ಟೇ ಇರಲಿಲ್ಲ.
ನಮ್ಮಪ್ಪ ಹೇಳ್ತಿದ್ದ ಒಂದೇ ಡೈಲಾಗು, ಬರ್ಡೇ ಮಾಡ್ಲಿಲ್ಲ ಅಂದ್ರೆ ಬೆಳೆ ಅಲ್ವಾ, ನೋಡು ನೀನ್ ಬೆಳೆದಿಲ್ವಾ ಅಂತ. ಆದ್ರೂ ಬೆಳಿಲಿಲ್ಲ ಗೈಸ್. ಓಕೆ, ಖುಷಿ ಆಯ್ತಾ?
ಒಳ್ಳೆ.
ನನ್ನ ಕೈಲಿ ಎಷ್ಟಾಯ್ತೋ ಅಷ್ಟು ಮಾಡಿದೆ. ಇಷ್ಟ ಆಯ್ತಾ?
ಎಸ್,
ಓಕೆ, ನಿಮ್ಗೆ ಯಾರ್ಯಾರು ವಿಶ್ ಮಾಡಿದ್ದಾರೆ ಅವ್ರಿಗೆ thank you ಹೇಳ್ಬಿಡಿ.
ಎಲ್ರಿಗೂ thank you wish ಮಾಡಿದ್ದಕ್ಕೆ.
ಹೃದಯಪೂರ್ವಕ ಧನ್ಯವಾದಗಳು.
ಅಷ್ಟೊಂದೆಲ್ಲ ಇಲ್ಲ ನಿಮ್ಮ.
ಆಕ್ಚುಲಿ ಇವ್ರಿಗಿಂತ ನನಗೆ ಜಾಸ್ತಿ ಕಳಿಸ್ತಾ ಇದ್ದೀರಾ, ಇವ್ರ ಪರವಾಗಿ thank you so much.
ಆ, ತಮ್ಮ ಅತ್ಯಮೂಲ್ಯವಾದ ಸಮಯದಲ್ಲಿ ಒಂದು ಹತ್ತು ಹದಿನೈದು ಸೆಕೆಂಡ್ನ ನಮಗೋಸ್ಕರ ವಿಶ್ ಮಾಡೋಕ್ಕೆ ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಪಾರ್ಟಿ ಎಲ್ಲ ಕೇಳಬೇಡಿ, ಸಿಗ್ತಾ ಕೊಡಿಸ್ತೀನಿ.
ಹ್ಮ್ ಬನ್ನಿ, ಬಿರಿಯಾನಿ ಮಾಡಿದೀನಿ, ತಿನ್ಕೊಂಡು ಹೋಗ್ರಿ. ಓಕೆ ಗಾಯ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆಗಿದೆ ಅಂತ ಅನ್ಕೊಳ್ತೀವಿ.
ಹ್ಞೂ
ಏನ್ ಮಾಡಿ ನಮ್ಮ ಚಾನೆಲ್ನ
ಲೈಕ್ ಮಾಡಿ, Subscribe ಮಾಡಿ, ಶೇರ್ ಮಾಡಿ, ನಿಮ್ಗೆ ಅನ್ಸಿದ್ದೆಲ್ಲ ಮಾಡಿ.
ಕಮೆಂಟ್ ಮಾಡಿ, Subscribe ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್ ಬಾಯ್.